Hi, good morning everyone. ನಾನು Savita Gowda. ನಾವೆಲ್ಲ ಚೆನ್ನಾಗಿದ್ದೀವಿ, ನೀವೆಲ್ಲ ಚೆನ್ನಾಗಿರ್ತೀರ ಅಂತ ಅಂದ್ಕೊತೀನಿ. ಏನಿವತ್ತು ಬೆಳ ಬೆಳಿಗ್ಗೆನೇ ಟೀ ಜೊತೆ ಬರ್ತಾ ಇದೆ ಅಂತ ಅಂದ್ಕೊತೀರ? ಹೌದು, ಫುಲ್ಲು ಮಳೆ ಇದೆ ಇವತ್ತು. ಚಿತ್ರಾನ್ನ ಮಾಡಿಬಿಟ್ಟು ನಾವು ಬೆಳಿಗ್ಗೆದ್ದು ಬ್ಲ್ಯಾಕ್ ಟೀ, ಆಮೇಲೆ ಟೀ ಕಾಫಿ ಎಲ್ಲ ಕುಡಿಯೋದು, ಹಾಲು ಹಾಕ್ಬಿಟ್ಟು. ಇವಾಗ ಬೆಳಿಗ್ಗೆ ಎದ್ದು ನಮಗೆ ಬೇಕಾಗಿದ್ದು ಡಿಕಾಷನ್, ಬ್ಲ್ಯಾಕ್ ಟೀನೇ ಬೇಕು. ಹಿಂಗಿದ್ರಷ್ಟೇ ಬೆಳಗ್ಗೆ ಫ್ರೆಶ್ಶಾಗಿ ಮೈಂಡೆಲ್ಲ ಫ್ರೆಶ್ ಆಗಿರುತ್ತೆ. ಅದಕ್ಕೋಸ್ಕರ ಬೆಳಗ್ಗೆ ನನಗೊಂದು ಕಪ್ಪು, ಅವರಿಗೊಂದು ಕಪ್ಪು ಬ್ಲ್ಯಾಕ್ ಟೀ. ಇದು ಕುಡಿಯೋದ್ರಿಂದನೂ ಹೆಲ್ತಿಗೂ ಒಳ್ಳೆಯದು, ಮೈಂಡು ಫ್ರೆಶ್ ಆಗಿರುತ್ತೆ ಬೆಳಗ್ಗೆ ಎದ್ದು. ಅದ್ರ ಜೊತೆ ಒಂದು ಪುದೀನ ಎಲೆ, ಲಿಂಬು ಒಂದು ಡ್ರಾಪ್ಸ್ ಹಾಕ್ಕೊಬಿಟ್ರೆ ಸೂಪರ್, ಡೇ ಫುಲ್ ಫ್ರೀ ಆಗಿರ್ತೀವಿ. ಚಿತ್ರಾನ್ನ ಜೊತೆ ಕಾಫಿ ತಿಂಡಿ ತಿಂತಾಯಿದ್ದೀನಿ. ಆಮೇಲೆ ಇವತ್ತು ಸ್ಕೂಲ್ ರಜೆ, ಮಳೆ ಫುಲ್ ಇರೋದ್ರಿಂದ ನಮ್ಮ ಹೊನ್ನಾವರ ತಾಲೂಕು, ಕುಮಟಾ, ಭಟ್ಕಳ, ಉತ್ತರ ಕನ್ನಡದಲ್ಲಿ ಎಲ್ಲರಿಗೂ ರಜೆ ಕೊಟ್ಟಿದ್ದಾರೆ. ಇವನಿಗೆ ಎಕ್ಸಾಮ್ ಇತ್ತು, ಟೆಸ್ಟು ಪೋಸ್ಟ್ಪೋನ್ ಆಯಿತು. ಮತ್ತು ಒಂದು ಸ್ವಲ್ಪ ಸ್ಟಡಿ ಮಾಡಿಸೋಣ, ಇಲ್ಲಾಂದರೆ ಫುಲ್ಲು ಟಿ ವಿ ನೋಡ್ಕೊತಾನೆ ಇರ್ತಾನೆ.
Food like rice and sugar give us
ಸ್ವಲ್ಪ ಸ್ಟಡಿ ಮಾಡಿಸ್ಬಿಟ್ಟು ಆಮೇಲೆ ಮನೆ ಕೆಲಸ ಏನಿದೆ ನೋಡ್ಕೊಳ್ಳೋಣ ಅಂತ ತಿಂಡಿ ತಿಂದಾದ ತಕ್ಷಣ ಕೂತಿದ್ದೀವಿ ಇಬ್ಬರು.
spelling. Good.
ಓದಿಸ್ಬೇಕು. ನಾನು ಹೇಳಿದರೆ ಅವನು ಅರ್ಥ ಮಾಡ್ಕೊಂಡು ಬರೀತಾನೆ, ಇಲ್ಲಾಂದರೆ ಟಿ ವಿಲೇ ಉಳಿತಾನೆ.
Next, we should not dash food. Spelling.
ನಾಳೆ ಮತ್ತೆ ಎಕ್ಸಾಮ್ ಇದೆ, ಇವತ್ತು ರಜೆ ಇರೋದ್ರಿಂದ ಎಕ್ಸಾಮ್ ಮುಂದೆ ಹೋಯಿತು.
Hmm. Next,
ಸ್ವಲ್ಪ ನಾನು ಹೇಳ್ದಂಗೆ ಅವನು ಓದ್ಕೊಂಡು ಬರೀತಾ ಇದ್ದ.
it gives us dash.
ಆಮೇಲೆ ಅಡುಗೆ ಮಾಡಬೇಕಂತ ನಮ್ಮ ಮನೆಯವರು ಫಿಶ್ ತೊಗೊಬಂದರು. ಇಷ್ಟು ಉದ್ದ ಇದೆ ಫಿಶ್ಶು. ಇದಕ್ಕೆ ನಾವು ಮಡ್ಲೆ ಅಂತ ಕರಿತೀವಿ. ತುಂಬ ಚೆನ್ನಾಗಿರತ್ತೆ, ಸ್ಮೂತಾಗಿರತ್ತೆ, ಮುಳ್ಳು ಜಾಸ್ತಿ ಇರಲ್ಲ. ನೋಡೋಕ್ಕೆ ಇದು ವಿಡಿಯೋದಲ್ಲಿ ಚಿಕ್ಕದಾಗಿ ಕಾಣುತ್ತೆ, ನೋಡೋಕ್ಕೆ ತುಂಬ ದೊಡ್ಡದಿತ್ತು. ಇದನ್ನು ಕ್ಲೀನ್ ಮಾಡಿಬಿಟ್ಟು ಸ್ಲೈಸಾಗಿ ಕಟ್ ಮಾಡಬೇಕು. ಇಷ್ಟು ದೊಡ್ಡ ಮೀನಂತೂ ನಮ್ಮ ಹತ್ರ ಕಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಇಷ್ಟು ಹಿಡಿಯೋಕ್ಕಾಗ್ತಾಯಿಲ್ಲ ನೋಡಿ, ಎಷ್ಟು ದೊಡ್ಡದಿದೆ ಅದು. ಅದಕ್ಕೆ ನಮ್ಮ ಮನೆಯವರು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾರೆ. ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ನೀಟಾಗಿ ಹೋಗಬೇಕಿಲ್ಲ ಅಂದರೆ ಆಗಲ್ಲ ಅದು ನಮ್ಗೆ. ಆ ಕಡೆ ಈ ಕಡೆ ಸ್ವಲ್ಪ ರೆಕ್ಕೆ ಎಲ್ಲ ಇರುತ್ತಲ್ಲ, ಅದು ಚುಚ್ಚತ್ತೆ. ಅದಕ್ಕೆ ಅವರಾದರೆ ನೀಟಾಗಿ ಕ್ಲೀನ್ ಮಾಡಿಬಿಡ್ತಾರೆ, ನಮ್ಮ ಹತ್ರ ಆಗಲ್ಲ ಅದು. ನಮ್ಮ ಮನೇಲಿ ಏನಾದರೂ ಆಲ್ಮೋಸ್ಟ್ ಈ ಥರ ದೊಡ್ಡ ಫಿಶ್ ಎಲ್ಲ ತೊಗೊಬಂದರೆ ಅವರೇ ಕಟ್ ಮಾಡೋದು. ಸಣ್ಣ ಪುಟ್ಟ ಮೀನಿದ್ದರೆ ನಾನು ಕಟ್ ಮಾಡಿ ಕ್ಲೀನ್ ಮಾಡ್ತೀನಿ. ಕಟ್ ಮಾಡಿಸ್ಕೊಂಡೇ ಬರ್ತಾರೆ ಆಲ್ಮೋಸ್ಟು. ಇವತ್ತು ಮಳೆ ಇರೋದ್ರಿಂದ ಹಾಗೆ ಬೇಗನೆ ಬಂದುಬಿಟ್ರು. ಕರೆಂಟ್ ಬೇರೆ ಇರೋಲ್ಲ, ಮಳೆ ಅಂದರೆ ಕರೆಂಟ್ ತೆಗೆದುಬಿಡ್ತಾರೆ. ಇವರು ಬೇಗ ಬಂದರೆ ನನಗೆ ಸಾಂಬಾರು ಮಾಡ್ಕೊಳ್ಳೋಕ್ಕಾಗತ್ತೆ. ಆಮೇಲೆ ಈ ಥರ ಕಟ್ ಕಟ್ ಮಾಡಬೇಕು, ತಲೆನ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಆಮೇಲೆ ಸ್ಲೈಸಾಗಿ ಕಟ್ ಮಾಡಬೇಕು. ಅದರೊಳಗಿರುವಂಥ ವೇಸ್ಟೆಲ್ಲ ತೆಗೆದ್ಬಿಟ್ಟು ಈ ಥರ ಸ್ಲೈಸಾಗಿ ಕಟ್ ಮಾಡಿಕೊಂಡ್ರೆ ಫ್ರೈ ಮಾಡೋಕ್ಕೆ ತುಂಬ ಚೆನ್ನಾಗಿರತ್ತೆ. ನಾವಿಬ್ಬರೇ ಆಗಿರೋದ್ರಿಂದ ಇದ್ರ ಜೊತೆ ಫ್ರೈ ಸಾಂಬಾರು ಎರಡೂ ಬೇಕು ನಮಗೆ. ನನ್ನ ಮಗ ಏನು ತಿನ್ನಲ್ಲ.
ಈ ರೀತಿ ಸ್ಲೈಸಾಗಿ ಕಟ್ ಮಾಡೋದ್ರಿಂದ ಮಸಾಲೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ, ತಿನ್ನೋಕ್ಕೂ ಇಷ್ಟ ಆಗತ್ತೆ. ಮತ್ತು ಮುಳ್ಳು ಜಾಸ್ತಿ ಸಿಗೋಲ್ಲ. ದೊಡ್ಡ ದೊಡ್ಡದಾಗ್ಬಿಟ್ರೆ ಸಪ್ಪೆ ಸಪ್ಪೆ ಅನಿಸುತ್ತೆ, ಖಾರ ಸರಿಯಾಗಿ ಅಂಟ್ಕೊಳ್ಳಲ್ಲ. ಒಳಗಡೆ ಎಷ್ಟೇ ಅಂದರೂ ನಾವು ಖಾರ ಹಾಕೋಕ್ಕಾಗಲ್ಲ ದೊಡ್ಡ ಮೀನಾದರೆ ಪೀಸ್ ಇಟ್ಬಿಟ್ರೆ. ಇದೇ ಥರ ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡಿಕೊಂಡ್ರೆ ಎರಡೂ ಕಡೆ ತವಾದಲ್ಲಿ ಬೇಯಿಸ್ಕೊಳ್ಳೋಕ್ಕೆ ಚೆನ್ನಾಗಾಗತ್ತೆ. ಡೀಪ್ ಫ್ರೈಯು ಮಾಡ್ಬೋದು ಆಯಿಲಲ್ಲಿ. ಹಾಗೆ ಮಸಾಲೆ ಬೇಕಾದರೂ ತವಾದಲ್ಲೂ ನಾವು ಆ ಕಡೆ ಈ ಕಡೆ ಎರಡು ಕಡೆಯೂ ಬೇಯಿಸ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಾಗತ್ತೆ. ಅದಕ್ಕೆ ಇದೇ ಥರ ಸ್ಲೈಸ್ ಮಾಡೋದು. ಮಾರ್ಕೆಟಿಂದ ಆಲ್ರೆಡಿ ಸ್ಲೈಸ್ ಮಾಡೇ ಇಟ್ಟಿರ್ತಾರೆ, ಒಂದು ಕೆ ಜಿ, ಅರ್ಧ ಕೆ ಜಿ, ಎರಡು ಕೆ ಜಿ ಲೆಕ್ಕದಲ್ಲೇ ಕೊಡ್ತಾರೆ. ನಾವು ಅದನ್ನು ಪೀಸ್ ಮಾಡಿಸಿಲ್ಲ, ನಾವು ಹಂಗೆ ತೊಗೊಬಂದ್ವಿ. ಯಾಕಂದರೆ ನಾಳೆ ಫ್ರೈಡೇ ತಿನ್ನಲ್ಲ, ನಾಡಿದ್ದು ಸ್ಯಾಟರ್ಡೇ ತಿನ್ನಲ್ಲ, ಅದಕ್ಕೆ ಟೂ ಡೇಸಿನ ತಿನ್ನಲ್ವಲ್ಲ, ಅದಕ್ಕೆ ಇವತ್ತು ಫುಲ್ ಡೇ ಫಿಶ್ ಫ್ರೈ ಸಾಂಬಾರು ಮಾಡಿಬಿಡೋಣ ಅಂತ ದೊಡ್ಡ ಮೀನೇ ತೊಗೊಬಂದಿದ್ದಾರೆ. ಇವಾಗೆಲ್ಲದು ಕಟ್ ಮಾಡಾಯಿತು. ಒಂದು ಒಂದು ಮೀನಲ್ಲಿ ಎಷ್ಟು ಪೀಸ್ ಆಗಿದೆ ನೋಡಿ, ಇವಿಷ್ಟು ಪೀಸ್ ಆಗತ್ತೆ. ಇದನ್ನೇ ನಾವು ಅಲ್ಲೇ ಕಟ್ ಮಾಡಿಸ್ಕೊಂಡು ಬಂದರೆ ಮತ್ತು ಇದಕ್ಕೊಂದು ಐವತ್ತು ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಅದಕ್ಕೆ ನಾವು ಹೇಗೋ ಮನೇಲೇ ಇದ್ದೀನಲ್ಲ, ನಾನು ಕ್ಲೀನ್ ಮಾಡ್ಕೊತೀನಿ ಬನ್ನಿ ಅಂತ ಹೇಳಿದೆ. ಅವ್ರು ಕಟ್ ಮಾಡಿಕೊಟ್ರು. ನಮ್ಮ ಮನೆಯವರು ನಾನ್ ವೆಜ್ ಆದ್ರಷ್ಟೇ ನನಗೆ ಹೆಲ್ಪಿಗೆ ಬರ್ತಾರೆ, ವೆಜ್ ಆದರೆ ಬರಲ್ಲ. ಆಮೇಲೆ ಕಟ್ ಮಾಡಿ ವಾಶ್ ಮಾಡಿ ಎಲ್ಲ ಮಾಡಿದರು. ಈಗ ಅದಕ್ಕೆ ಉಪ್ಪು ಅರಿಶಿನ ಹಾಕಿ ಕ್ಲೀನ್ ಮಾಡಬೇಕು. ಒಮ್ಮೆ ಉಪ್ಪು ಹಾಕಿ ವಾಶ್ ಮಾ ನೀರೆಲ್ಲ ಕ್ಲೀನಾಗಿ ತೊಳೆದು ಚೆಲ್ಲಬೇಕು. ಆಮೇಲೆ ಒಂದು ಹತ್ತು ನಿಮಿಷ ಉಪ್ಪು ಅರಿಶಿನ ಹಾಕಿ ಹಿಂಗೆ ಬಿಟ್ಟಿಡಬೇಕು. ಅದು ಈ ಥರ ಹಿಂಗೆ ಇಟ್ಟರೆ ಚೆನ್ನಾಗಿ ಉಪ್ಪು ಅಂಟ್ಕೊಳ್ಳುತ್ತೆ. ಅದಕ್ಕೆ ಅದಕ್ಕೆ ಉಪ್ಪು ಅರಿಶಿನ ಹಾಕಿ ಮಿಕ್ಸ್ ಮಾಡಿಡಬೇಕು.
ಫಿಶ್ ಫ್ರೈ ಮಾಡೋಕ್ಕೆ ಇಲ್ಲಿ ಖಾರ ಪುಡಿ, ಇದು ಮನೇಲೇ ಮಾಡಿರೋದು.
ಆಮೇಲೆ ಫಿಶ್ ಫ್ರೈಯಾಗೆ ಖಾರ ಪುಡಿ.
ಒಂದು ಸ್ಪೂನು ಅರಿಶಿನ, ಬೆಳ್ಳುಳ್ಳಿ ಏಳರಿಂದ ಎಂಟನ್ನು ಸಿಪ್ಪೆ ತೆಗೆದು ಸುಲಿದು ಜಜ್ಜಿಟ್ಕೊಂಡಿದ್ದೀನಿ, ಮತ್ತು ಉಪ್ಪು. ಇಲ್ಲಿ ಹುಣಸೆ ಹಣ್ಣಿನ ಬಿಸಿನೀರಲ್ಲಿ ಹಾಕಿ ಕಲಸಿಟ್ಕೊಂಡಿದ್ದೀನಿ ರಸ ಬಿಡಲಿ ಅಂತ. ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಬೇಕು. ಆಲ್ರೆಡಿ ಇಲ್ಲಿ ಉಪ್ಪು ಅರಿಶಿನ ಹಾಕಿ ಕಲಸಿಟ್ಕೊಂಡಿದ್ದೀನಿ ಫಿಶ್ಗೆಲ್ಲ. ಇದನ್ನು ಫಸ್ಟು ಮಿಕ್ಸ್ ಮಾಡಬೇಕು, ಅದಷ್ಟು ಮಿಕ್ಸ್ ಮಾಡ್ತೀನಿ. ಫಸ್ಟು ಹುಣಸೆ ಹುಳಿನ ಅಷ್ಟು ರಸ ತಗೋಬೇಕು. ಮತ್ತು ಬೇಕಾದರೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಹಿಂಡ್ಕೊಂಡ್ರೆ ಬರುತ್ತೆ. ಅರಿಶಿನ, ಉಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇವಿಷ್ಟನ್ನು ಮಿಕ್ಸ್ ಮಾಡಬೇಕು. ಬೇಕಾದರೆ ಮತ್ತೆ ಸ್ವಲ್ಪ ಹುಣಸೆ ಹುಳಿ ನೀರೇ ಹಾಕ್ಕೋಬೇಕು, ಮತ್ತು ನೀರು ಹಾಕಬಾರ್ದು, ನೀರನ್ನೇ ಸೇರಿಸ್ತಾ ಇರಬೇಕು. ಹುಣಸೆ ಹುಳಿನೇ ಹಿಂಡ್ಕೊಂಡು ಇದ್ದರೆ ಅದು ರಸ ಬಿಡ್ತಾ ಇರತ್ತೆ. ಅಷ್ಟು ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಉಪ್ಪು ನಮಗೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕ್ಕೋಬೇಕು, ಯಾಕಂದರೆ ಮೀನಿಗೂ ಆಲ್ರೆಡಿ ಉಪ್ಪು ಹಾಕಿದ್ವಿ. ಈ ಮಸಾಲೆಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಅಷ್ಟೇ ಸೇರಿಸ್ಕೋಬೇಕು. ಇಷ್ಟಿದ್ರೆ ಸಾಕಾಗತ್ತೆ. ಮಸಾಲ ಅಂಟ್ಕೊಳ್ಳುತ್ತೆ. ಮಸಾಲ ಫ್ರೈ ಮಾಡೋಕ್ಕೆ ಚ ತುಂಬ ಚೆನ್ನಾಗಿರತ್ತೆ. ಫುಲ್ಲು ತೆಳು ಇರಬಾರ್ದು, ಇಷ್ಟೇ ಮಾಡ್ಕೋಬೇಕು. ಇದಕ್ಕೆ ನಾನು ಒಂದೊಂದೇ ಮೀನನ್ನು ಸೇರಿಸ್ತೀನಿ. ಈಗ ಒಂದೊಂದೇ ಮೀನನ್ನು ಮಸಾಲೆಗೆ ಅಂಟಿಸ್ಬೇಕು. ಅಷ್ಟು ಹಾಕ್ಕೊತೀನಿ ನಾನಿಲ್ಲಿ.
ಇರು ಮಗ.
ಮೂರು.
ಏನಕ್ಕೆ ಅಲ್ಲಿ ಚಹಾ ಮಾಡು. ನಿಮ್ಮ ಬರದೇ ಇದ್ರೆ ನೀರು ಸಾರು ಮಾಡು ಮಾಡು. ಇರ ಒಂದು ನಿಮಿಷ. ಹೊರಗೆ ಆವಾಗ ಹೋಗ್ಬೇಕಾಗಿತ್ತು ಹೀಗೆ ಅಂತ. ಆಮೇಲೆ ಸಾಕು. ನೀಟಾಗಿ ಹೋಗ್ಬೇಕು ಕೊಡೋದು ಯಾವ ಥರ. ಇರು ಒಂದು ನಿಮಿಷ.
ಈ ಥರ ಎಲ್ಲ ಮೀನಿಗೂ ಮಸಾಲವನ್ನು ಅಂಟಿಸ್ಕೋಬೇಕು. ಎಷ್ಟು ಚೆನ್ನಾಗಿರತ್ತೆ. ಫುಲ್ಲು ಮಸಾಲ ಇರಬೇಕು, ಎಲ್ಲೂ ಮೀನು ಕಾಣಬಾರ್ದು. ಫುಲ್ಲು ಮಸಾಲ ಹಾಕಿದ್ರೆ ತಿನ್ನೋಕ್ಕೂ ಚೆನ್ನಾಗಿರತ್ತೆ. ಸಾಂಬಾರಿಗೆ ಇಟ್ಬಿಟ್ಟಿದ್ದೀನಿ. ಇಷ್ಟನ್ನು ಸಾಂಬಾರಿಗೆ ಇಟ್ಟಿದ್ದೀನಿ. ಸ್ವಲ್ಪ ಸಾಕು ಸಾಂಬಾರು. ಅದಕ್ಕೆ ಸ್ವಲ್ಪ ಅದ್ರ ತಲೆ ಎಲ್ಲ ಇರುತ್ತಲ್ಲ, ಕಟ್ ಮಾಡಿ ತಲೆ ಬಾಲ ಇವೆಲ್ಲ ಸಾಂಬಾರಿಗೆ. ಇವಿಷ್ಟು ಫಿಶ್ ಫ್ರೈ. ಸ್ಪೂನು ತೆಂಗಿನ ತುರಿ ತೊಗೊಂಡಿದ್ದೀನಿ, ಸ್ವಲ್ಪನೇ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಬ್ಯಾಡಗಿ ಮೆಣಸು, ಆಮೇಲೆ ಒಂದಿಷ್ಟು ಆಗೋಷ್ಟು ಹುಣಸೆ ಹುಳಿ ಚೂರೆ. ನಾನು ನಮ್ಮ ಮನೆಯವರು ಇಬ್ಬರೇ ಫಿಶ್ ಸಾಂಬಾರು ತಿನ್ನೋದು. ಅದಕ್ಕೆ ಸ್ವಲ್ಪ ಮೀನು ಇಟ್ಟಿದ್ದೀನಿ. ಇಷ್ಟು ಧನಿಯಾ ಕಾಳು ಹಾಕಿದ್ದೀನಿ. ಆಮೇಲೆ ಒಂದಿಷ್ಟು ಜೀರಿಗೆ ಒಂದು ಸ್ಪೂ ಅರ್ಧ ಸ್ಪೂನ್ ಆಗೋಷ್ಟು. ಆಮೇಲೆ ಸ್ವಲ್ಪ ಹಳದಿ ಪುಡಿ. ಇವಿಷ್ಟನ್ನು ಹಸಿದೇ ರುಬ್ಕೊತೀನಿ. ಏನೂ ಹುರಿಯಲ್ಲ. ಏನು ಮೀನು ಸಾಂಬಾರಿಗೆ ಒಟ್ಟು ಆಯಿಲೇ ನಾವು ಹಾಕ್ಬಾರ್ದು, ಆವಾಗ ಮಾತ್ರ ತುಂಬ ಚೆನ್ನಾಗಿರತ್ತೆ. ಮೀನು ಸಾಂಬಾರಿಗೆ ಹಿಂಗೆ ನ್ಯಾಚುರಲ್ ಆಗಿ ಮಾಡಬೇಕು. ಏನೂ ಆಯಿಲ್ ಹಾಕಿ ಮಾಡಿದರೆ ಅದು ಅಷ್ಟು ಚೆನ್ನಾಗಿರಲ್ಲ. ಯಾವಾಗಲೂ ಮೀನು ಸಾಂಬಾರು ಹಿಂಗೆ ಮಾಡಬೇಕು. ಇಷ್ಟನ್ನು ಹಾಕಿ ರುಬ್ಕೊಳ್ತೀನಿ.
ಇಲ್ಲಿ ನಾನು ಒಂದು ಅರ್ಧ ಟೊಮೆಟೊ ಮತ್ತು ಸಣ್ಣದಾದಂಥ ಈರುಳ್ಳಿ, ಎರಡು ಚಿಲ್ಲಿ ಮೆಣಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಸಿಮೆಣಸು. ಆಯಿಲ್ ಹಾಕಿಲ್ಲ ಇದಕ್ಕೆ, ನಾನು ಡೈರೆಕ್ಟಾಗಿ ನೀರು ಹಾಕ್ತೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ಅಷ್ಟೇ ನೀರು ಹಾಕ್ತೀನಿ. ನೀರಲ್ಲೇ ಬಾಯ್ಲ್ ಆಗಬೇಕು ಅದು ಈರುಳ್ಳಿ, ಟೊಮೆಟೊ, ಹಸಿಮೆಣಸು. ಆಯಿಲ್ ಹಾಕಲೇಬಾರ್ದು ಯಾವಾಗಲೂ ಫಿಶ್ ಸಾಂಬಾರಿಗೆ. ಒಂದೊಂದು ಮೀನಿಗೆ ಹಾಕ್ತಾರೆ, ಬಟ್ ನಾನು ಹಾಕಲ್ಲ, ಅದ್ರ ಟೇಸ್ಟೇ ಬೇರೆ ಬಂದ್ಬಿಡತ್ತೆ. ಇದ್ರ ಜೊತೆ ಮ್ಯಾಶ್ ಆಗಬೇಕು. ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ರೆ ಅಲ್ಲೇ ಮ್ಯಾಶ್ ಆಗುತ್ತೆ. ಇವಾಗ ಎಷ್ಟು ಮ್ಯಾಶ್ ಆಗಿಬಿಟ್ಟಿದೆ ಅದು, ಏನು ಆಯಿಲು ಹಾಕೋದು ಬೇಡ ಇದಕ್ಕೆ. ಇವಾಗ ರುಬ್ಬಿಟ್ಟಿದ್ನಲ್ಲ ಈ ಮಸಾಲೆನ ಸೇರಿಸ್ತೀನಿ. ಇದಕ್ಕೆ ನಾನು ಬೆಳ್ಳುಳ್ಳಿನೂ ಹಾಕಿದ್ದೀನಿ, ಅವಾಗ ಹೇಳೇ ಇಲ್ಲ ನಿಮಗೆ. ಬೆಳ್ಳುಳ್ಳಿ ಆ್ಯಡ್ ಮಾಡಿದ್ದೀನಿ. ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಂಡು ಕುದಿಸ್ಬೇಕು. ಸ್ವಲ್ಪನೇ ಸಾಕಾಗತ್ತೆ. ಮೀನು ಸ್ವಲ್ಪ ಇಟ್ಟಿದ್ದೀನಿ ನಾನು, ಅದಕ್ಕೆ ಸ್ವಲ್ಪ ಮಸಾಲೆ ರುಬ್ಬಿದ್ದೀನಿ. ಸ್ವಲ್ಪ ಬೇಕಾದ್ರೆ ನೀರು ಹಾಕ್ತೀನಿ. ಸ್ವಲ್ಪ ನೀರು ಮತ್ತೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಮತ್ತೆ ಸಾಯಂಕಾಲದವರೆಗೆ ಗಟ್ಟಿ ಆಗಿಬಿಡತ್ತೆ. ನಮ್ಮ ಮನೆಯವ್ರಿಗೆ ಗಟ್ಟಿ ಆಗಬಾರ್ದು, ನನಗದೇ ಸಾಂಬಾರು ಗಟ್ಟಿ ಆಗಬಾರ್ದು ಅವ್ರಿಗೆ. ಕುದೀಲಿ ಇದು, ಕುದಿದ ಮೇಲೆ ಮೀನು ಹಾಕಿದ್ರೆ ಆಯಿತು, ಕುದಿಯತ್ತೆ. ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆಯಲ್ಲ, ನಾನು ಇಟ್ಕೊಂಡಂಥ ಮೀನನ್ನು ಒಂದೊಂದೇ ಮೀನು ಬಿಟ್ಬಿಡ್ಬೇಕು. ಈ ತಲೆ ಇರುತ್ತಲ್ಲ ಮೀನು, ತಲೆ ಹಾಕಿ ಸಾಂಬಾರು ಮಾಡಿದರೆ ಮಸ್ತ್ ಟೇಸ್ಟ್, ತುಂಬ ಚೆನ್ನಾಗಿರುತ್ತೆ. ಇಷ್ಟ ಹಾಕ್ಕೊಂಡ್ರೆ ಉಪ್ಪೆಲ್ಲ ಬೇಕಾದರೆ ಮತ್ತೆ ರುಚಿ ನೋಡಿ ಹಾಕ್ಕೊಳ್ಳಿ. ಇದು ಕುದಿಬೇಕು, ಸ್ಲೋ ಉರಿಲಿ ಇಟ್ಬಿಟ್ಟು ಕುದಿಯಕ್ಕೆ ಬಿಡಬೇಕು. ಸ್ವಲ್ಪ ಹೊತ್ತು ಕುದಿಯೋ ತನಕ ಇದು ಮುಚ್ಚಿಡ್ತೀನಿ.
ಇವಾಗ ಕುದೀತಾ ಇದೆ. ಆಲ್ರೆಡಿ ನಾವು ಮಸಾಲೆ ಕುದಿಸ್ಕೊಂಡಿದ್ವಿ. ಮೀನು ಹಾಕಿದ್ಮೇಲೆ ಒಂದು ಐದು ನಿಮಿಷ ಸ್ಲೋ ಉರಿಲಿ ಕುದಿಸ್ಕೋಬೇಕು. ಆ ಮೀನಿನ ಫ್ಲೇವರೆಲ್ಲ ಬಿಡಬೇಕು ಅದು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಇದು
ಚಿಟಿನ್ ಚಿಟಿನ್ ಮಾಡ್ಬೋದು.
ತಗೋ ಮಗ,
ಕೊಡು.
ಏನಿದು?
ಬಂದ್ ಮಾಡ್ಲಾ?
ಏನು?
ಏನದು?
ಬಂದ್ ಮಾಡ್ಲಾ?
ಹ್ಞೂ.
ಗೊತ್ತಿಲ್ಲ, ಮಸ್ತದೆ.
ಕಟ್ಲೆಟ್, ಚಿಕನ್ ಕಟ್ಲೆಟ್ ನಾವು ಮಾಡೋಣ, ನಾವು ನಾಳೆ ಮಾಡೋಣ. ವೆಜ್ ವೆಜ್ ಮಾಡೋಣ ನಾವು ಆಲೂದು. ಇದು ಚಿಕನ್ ಹಾಕಿರೋದು.
ಬೇಡ, ಇಲ್ಲ. ಚಿಕನ್ ಬೇಕು.
ಚಿಕನ್ ನಿನ್ನೆನೂ ತಿಂದೆ, ಆಂಟಿನೂ ಕೊಟ್ಟಿತ್ತು, ಇವತ್ತು ಈ ಆಂಟಿ. ತುಂಬ ಚೆನ್ನಾಗಿರುತ್ತೆ ಕಟ್ಲೆಟ್ ಇದು, ಚಿಕನ್ ಹಾಕಿದ್ದು.
ರವೆ ಬೇಕಾದ್ರೆ ರವೆ ಹಚ್ಕೋಬೋದು, ಕೋಟಿಂಗ್ ಚೆನ್ನಾಗಿ ಬರುತ್ತೆ ರವೆ ಹಚ್ಕೊಂಡ್ರೆ. ಟೇಸ್ಟ್ ಬರೋದು ಮಸಾಲ ಹಾಕಿದ್ರಷ್ಟೇ. ಮಸಾಲ ಆದರೆ ಚೆನ್ನಾಗಿ ಬರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಮಸಾಲ ಅಂಟ್ಕೊಂಡಿದೆ. ಪ್ಲೇಟ್ ಸ್ವಲ್ಪ ಹಿಂಗೆ ಶೇಕ್ ಮಾಡಿ ಅಂಟ್ಕೊಳ್ಳೋದು.
ಸಾಕಲ್ಲ ಎಲ್ಲ?
ಹ್ಞೂ ಸಾಕು.
ಮಿಕ್ಕಿದ ಹಾಗೆ ಮಾಡಲ?
ಹ್ಞೂ, ಮಸಾಲ ಹಾಕ್ಬಿಡು.
ಮತ್ತೊಂದು ಹಾಕ್ಬೇಕು ರವೆ.
ಬೇಡ, ಸಾಕು.
ರವೆ ಅದ್ದಿಯಲ್ಲ.
ಹ್ಞೂ, ನನಗೊಂದು ರವೆ.
ಹ್ಞೂ, ಇದು ಹಾಕ್ಲಾ?
ಹ್ಞೂ, ಸಣ್ಣದು ನೋಡು ಇದು. ಬೇಕು. ಆ ಕಡೆ ರೈಸ್ಗೆ ಇಟ್ಬಿಡ್ಲ,
ಹ್ಞೂ,
ಆಮೇಲೆ ಸ್ನಾನ ಮಾಡಿಸ್ತೀನಿ.
ಸಾಕಾ?
ಹ್ಞೂ, ಸಾಕು. ಮಸಾಲ ಫುಲ್ ಡಿಪ್ ಮಾಡಿ ಮಸಾಲ ಸಾಕಾ? ಹ್ಞೂ, ಸಾಕು ಬಿಟ್ಟು ಎರಡೇ ಹಾಗೆ ಇರಲಿ, ಅದೆಷ್ಟು ಹಂಗೆ ಇರಲಿ, ಸಂಜೆ ಆಯಿತು.
ಹ್ಞೂ, ಸಂಜೆ ಮತ್ತೆ ಫ್ರೈ ಇಲ್ಲಲ್ಲ, ಇದೆ ಅಲ್ವಾ?
ಹ್ಞೂ, ಇಲ್ಲ ಇಲ್ಲ, ಇಷ್ಟೇ. ಹ್ಞೂ, ಸಾಕು ಸಾಕು ಬಿಡು.
ಹೌದು,
ಇದು ಹಾಕ್ತೀರಾ?
ಬೇಡ.
ಇದು ಸಾಕು.
ಇಷ್ಟು ಮಸಾಲೆ ಹಾಕಿದ್ದೀವಿ, ಇಷ್ಟು ರವೆ ಹಾಕಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಫ್ರೈ ಆಗಲಿ, ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ತಿರುವಕ್ಕಾಗತ್ತೆ ನೋಡಿ, ಎಲ್ಲೂ ಅಂಟ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ. ಮಸಾಲೆನೂ ಅಷ್ಟೇ, ಕೋಟಿಂಗ್ ಎಷ್ಟು ನೀಟಾಗಿ ಬರ್ತಾ ಇದೆ ನೋಡಿ.
ಅವ ಹಾಕ್ಬಿಟ್ರೆ ಅಂಟೋದೇ ಇಲ್ಲ.
ರವೆ ಹಾಕಿದರೆ ಅಂಟ್ಕೊಳ್ಳಲ್ಲ, ಮಸಾಲೆ ಹಾಕಿದ್ರೆ ಸ್ವಲ್ಪ ಅಂಟ್ಕೊಳ್ಳುತ್ತೆ. ಯಾಕಂದ್ರೆ ನಾವು ಇದಕ್ಕೆ ಕಾರ್ನ್ಫ್ಲೋರು, ಮೊಟ್ಟೆ ಏನೂ ಸೇರಿಸಲ್ಲ, ಬರೀ ಮೆಣಸಿನ ಪುಡಿ ಹುಡಿ ಅಷ್ಟೇ ಹಾಕಿರ್ತೀವಲ್ಲ, ಸ್ವಲ್ಪ ಅಂಟ್ಕೊಂಡೇ ಅಂಟ್ಕೊಳ್ಳುತ್ತೆ. ನ್ಯಾಚುರಲಾಗಿ ಬೇಕು ಅಂದರೆ ಕಾರ್ನ್ಫ್ಲೋರು ಹಾಕಿದರೆ ಅಂಟ್ಕೊಳ್ಳಲ್ಲ, ಚೆನ್ನಾಗಿ ಬರುತ್ತೆ. ಜಾಸ್ತಿ ತಿನ್ನಬಾರ್ದು ಕಾರ್ನ್ಫ್ಲೋರೆಲ್ಲ, ಆಯಿಲಲ್ಲಿ ಹಾಕಿದ್ರಷ್ಟೇ ಓಕೆ. ತವಾದಲ್ಲಿ ಹಾಕಿದರೆ ಕಾರ್ನ್ಫ್ಲೋರ್ ಹಾಕಬಾರ್ದು. ಫಿಶ್ ಫ್ರೈ ರೆಡಿ. ಮತ್ತು ಊಟದ ಜೊತೆ ಸಿಗ್ತೀನಿ. Hi, good afternoon. ಇವಾಗ ಫ್ರೆಶ್ ಅಪ್ ಆಗಿ ಎಲ್ಲ ಸ್ನಾನ ಮಾಡಿ ಎಲ್ಲ ಬಂದ್ವಿ. Fish sambar, fish fry, rice ಮಾಡಿದ್ದೀನಿ. ಈಗ ಊಟ ಮಾಡಬೇಕು. ಟೈಮು ಒಂದೂವರೆ ಆಯಿತು. ಬೆಳಗ್ಗೆಯಿಂದ ಚಿತ್ರಾನ್ನ, ಮೀನು ಸಾಂಬಾರು, ಮೀನು ಫ್ರೈ, ಮಗನಿಗೆ ಸ್ವಲ್ಪ ಸ್ಟಡಿ ಮಾಡಿಸಿದೆ. ಇಷ್ಟೆಲ್ಲ ಮಾಡೋ ತನಕ ಒಂದೂವರೆ ಸರಿ ಹೋಯಿತು. ಈಗ ಊಟ ಮಾಡೋಣ, ಹೇಗಿದೆ ರುಚಿ ಅಂತ ನೋಡೋಣ, ಬನ್ನಿ.
ಬಿಸಿ ಬಿಸಿ ರೈಸ್ ಜೊತೆ ಸಾಂಬಾರು, ಫಿಶ್ ಫ್ರೈ, ಲಿಂಬು, ಈರುಳ್ಳಿ, ಕ್ಯಾರೆಟ್ ಇವೆಲ್ಲ ತಿಂದರೆ ಸ್ವಲ್ಪ ಡೈಜೆಷನ್ ಆಗುತ್ತೆ. ನಾನ್ ವೆಜ್ ತಿಂದಾಗ ಇವು ಇರಲೇಬೇಕು, ತುಂಬ ಚೆನ್ನಾಗಿರುತ್ತೆ.
ಹೆಂಗಿದೆ ಮಗ?
ಯಮ್ಮಿ ಟಮ್ಮಿ ಸೂಪರ್ ಅದೆ.
ಎಮ್ಮಿ ಟಮ್ಮಿ. ಹೇಗಿದೆ ರೀ ಊಟ?
ಸೂಪರ್,
ಫಿಶ್ ಫ್ರೈ
ಚೆನ್ನಾಗಿದೆ,
ಚೆನ್ನಾಗಿದೆ. ಸಾಂಬಾರು
ತಿಂದು ನೋಡ್ತೀನಿ ಫಸ್ಟು.
ಸೂಪರ್ ಇದೆ ಅಂತ. ಓಕೆ ಬಾಯ್, ಊಟ ಮಾಡಿ ಮತ್ತೆ ಸಿಗ್ತೀನಿ.
ನೋಡು
ಓಕೆ ಫ್ರೆಂಡ್ಸ್, ಇಷ್ಟಿಗೆ ಎಂಡ್ ಮಾಡ್ತೀನಿ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಉಣ್ಣು ಅನ್ನ ಅನ್ನ ಉಣ್ಕ first.
Thank you for the watching.